ಆಗಲೇ ಅದ್ರ ಬಗ್ಗೆ ಸ್ಪಷ್ಟವಾಗಿ ನಮ್ಮ ಪಕ್ಷನೂ ಕೂಡ ಹೇಳಿದ್ದಾರೆ, ಬೇರೆ ಪಕ್ಷದವರು ಹೇಳಿದ್ದಾರೆ. ಅದರಲ್ಲಿ ಅನೇಕ ವಿಷಯಗಳು ಸರಿ ಇಲ್ಲ, ಅದು ಹಸ್ತಕ್ಷೇಪ ಮತ್ತು ಒಂದು ರೀತಿ ಕಾನೂನು ಬಾಹಿರವಾಗೂ ಇದೆ ಅಂತ. ಆದ್ದರಿಂದ ಅದು ಕೇಂದ್ರದಲ್ಲಿ ಯಾವ ರೀತಿಯಾಗಿ ಹೋರಾಟ ಮಾಡಬೇಕು ಮಾಡ್ತಾರೆ.
ಸರ್, ಈಗ ಬೆಲೆ ಏರಿಕೆ ವಿರುದ್ಧ ಇವತ್ತು bjp ಅವರು ಕೂಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ.
ವಿರೋಧ ಪಕ್ಷ ಅದೆಲ್ಲ ಮಾಡ್ತಾರೆ. ಆದರೆ ಇವತ್ತು ನಾವು ನಮ್ಮ ರಾಜ್ಯದಲ್ಲಿ ಯಾವುದೇ ಬೆಲೆ ನೋಡಿ, ನೀವು ಹಾಲಿನ ಬೆಲೆ ನೋಡಿ ಅಥವಾ ಡೀಸೆಲ್ ಬೆಲೆ ನೋಡಿ ಅಥವಾ ಬೇರೆ ಯಾವುದೇ ಇರಲಿ, ಬೇರೆ ಅಕ್ಕಪಕ್ಕ ರಾಜ್ಯಗಳು ಹೋಲಿಕೆ ಮಾಡಿ ಇನ್ನೂ ಕಮ್ಮಿನೇ ಇದ್ದೀವಿ ಮತ್ತು ಕೆಲವು ಸುಧಾರಣೆ ಕ್ರಮಗಳಾಗಿದೆ. ಆದ್ದರಿಂದ ಯಾರೂ ಜನರಿಂದ ನಮಗೇನು ಅಂತ ಏನು ಸಮಸ್ಯೆ ಏನಿಲ್ಲ. ಬರೀ ವಿರೋಧ ಪಕ್ಷರು ರಾಜಕೀಯ ಮಾಡೋದಕ್ಕೆ ಅವ್ರು ಮಾಡ್ತಾರೆ ಅಷ್ಟೇ. ಆಯಿತಾ?
ಸರ್, ಒಕ್ಕಾಸ್ತಿಯನ್ನ ಸಾಕಷ್ಟು ಆಸ್ತಿಯನ್ನ ಕಾಂಗ್ರೆಸ್ ಕಬಳಿಕೆ ಮಾಡಿದ್ರೆ ಬಸವರಾಜ ಬೊಮ್ಮಾಯಿ ಅವರ ಸ್ಟೇಟ್ಮೆಂಟ್.
ಓಕೆ. ಹಾಂ, ಯಾವುದು
ಒಕ್ಕಾಸ್ತಿಯನ್ನ
ಕಾಂಗ್ರೆಸ್ ಅವರು.
ನೋಡಿ, ಅವರೇ ನಾಲ್ಕು ವರ್ಷ ಸರ್ಕಾರ ಏನು ಮಾಡ್ತಾಯಿದ್ರು?
ಸಾಕಷ್ಟು ಕಾಂಗ್ರೆಸ್ ಅವರು
ಕತ್ತೆ ಕಾಯ್ತಾಯಿದ್ರು ಅವರು. ಏನು ಮಾಡ್ತಾಯಿದ್ರು ಅವರು? ಸುಮ್ಮನೆ ಆರೋಪ ಮಾಡೋದಕ್ಕೆ ಹೇಳೋದಕ್ಕೆಲ್ಲ ಸುಲಭ. ಈಗ ಇದನ್ನು ಏನಾದರೂ ಅನ್ಯಾಯ ಆಗಿದರೆ ಅಥವಾ ಮೋಸ ಆಗಿದ್ರೆ ಅದನ್ನು ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾವುದೇ ಇರ್ಬೋದು, ಯಾವುದೇ ಸಂಸ್ಥೆ ಇರ್ಬೋದು, ಯಾವುದೇ ಇಲಾಖೆ ಇರ್ಬೋದು, ಯಾರೇ ವ್ಯಕ್ತಿನೇ ಇರ್ಬೋದು, ಏನಾದರೂ ದುರ್ಬಳಕೆ ಆಗಿದ್ದರೆ ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಅದನ್ನು ಇಂಥ ಸ್ಪಷ್ಟ ಮ ವಿಷಯಗಳಿದ್ದರೆ ಅದಕ್ಕೆ ಅದ್ರ ಬಗ್ಗೆ ಕ್ರಮ ತಗೊಳ್ತಗೋದ್ರಲ್ಲಿ ನಾವು ಹಿಂದೆ ಮುಂದೆ ನೋಡೋದೇ ಇಲ್ಲ. ಆಗಲೇ ಅದ್ರ ಬಗ್ಗೆ ಸ್ಪಷ್ಟವಾಗಿ ನಮ್ಮ ಪಕ್ಷನೂ ಕೂಡ ಹೇಳಿದ್ದಾರೆ, ಬೇರೆ ಪಕ್ಷದವರು ಹೇಳಿದ್ದಾರೆ. ಅದರಲ್ಲಿ ಅನೇಕ ವಿಷಯಗಳು ಸರಿ ಇಲ್ಲ, ಅದು ಹಸ್ತಕ್ಷೇಪ ಮತ್ತು ಒಂದು ರೀತಿ ಕಾನೂನು ಬಾಹಿರವಾಗೂ ಇದೆ ಅಂತ. ಆದ್ದರಿಂದ ಅದು ಕೇಂದ್ರದಲ್ಲಿ ಯಾವ ರೀತಿಯಾಗಿ ಹೋರಾಟ ಮಾಡಬೇಕು ಮಾಡ್ತಾರೆ.
ಸರ್, ಈಗ ಬೆಲೆ ಏರಿಕೆ ವಿರುದ್ಧ ಇವತ್ತು bjp ಅವರು ಕೂಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ.
ವಿರೋಧ ಪಕ್ಷ ಅದೆಲ್ಲ ಮಾಡ್ತಾರೆ. ಆದರೆ ಇವತ್ತು ನಾವು ನಮ್ಮ ರಾಜ್ಯದಲ್ಲಿ ಯಾವುದೇ ಬೆಲೆ ನೋಡಿ, ನೀವು ಹಾಲಿನ ಬೆಲೆ ನೋಡಿ ಅಥವಾ ಡೀಸೆಲ್ ಬೆಲೆ ನೋಡಿ ಅಥವಾ ಬೇರೆ ಯಾವುದೇ ಇರಲಿ, ಬೇರೆ ಅಕ್ಕಪಕ್ಕ ರಾಜ್ಯಗಳು ಹೋಲಿಕೆ ಮಾಡಿ ಇನ್ನೂ ಕಮ್ಮಿನೇ ಇದ್ದೀವಿ ಮತ್ತು ಕೆಲವು ಸುಧಾರಣೆ ಕ್ರಮಗಳಾಗಿದೆ. ಆದ್ದರಿಂದ ಯಾರೂ ಜನರಿಂದ ನಮಗೇನು ಅಂತ ಏನು ಸಮಸ್ಯೆ ಏನಿಲ್ಲ. ಬರೀ ವಿರೋಧ ಪಕ್ಷರು ರಾಜಕೀಯ ಮಾಡೋದಕ್ಕೆ ಅವ್ರು ಮಾಡ್ತಾರೆ ಅಷ್ಟೇ. ಆಯಿತಾ?
ಸರ್, ಒಕ್ಕಾಸ್ತಿಯನ್ನ ಸಾಕಷ್ಟು ಆಸ್ತಿಯನ್ನ ಕಾಂಗ್ರೆಸ್ ಕಬಳಿಕೆ ಮಾಡಿದ್ರೆ ಬಸವರಾಜ ಬೊಮ್ಮಾಯಿ ಅವರ ಸ್ಟೇಟ್ಮೆಂಟ್.
ಓಕೆ. ಹಾಂ, ಯಾವುದು
ಒಕ್ಕಾಸ್ತಿಯನ್ನ
ಕಾಂಗ್ರೆಸ್ ಅವರು.
ನೋಡಿ, ಅವರೇ ನಾಲ್ಕು ವರ್ಷ ಸರ್ಕಾರ ಏನು ಮಾಡ್ತಾಯಿದ್ರು?
ಸಾಕಷ್ಟು ಕಾಂಗ್ರೆಸ್ ಅವರು
ಕತ್ತೆ ಕಾಯ್ತಾಯಿದ್ರು ಅವರು. ಏನು ಮಾಡ್ತಾಯಿದ್ರು ಅವರು? ಸುಮ್ಮನೆ ಆರೋಪ ಮಾಡೋದಕ್ಕೆ ಹೇಳೋದಕ್ಕೆಲ್ಲ ಸುಲಭ. ಈಗ ಇದನ್ನು ಏನಾದರೂ ಅನ್ಯಾಯ ಆಗಿದರೆ ಅಥವಾ ಮೋಸ ಆಗಿದ್ರೆ ಅದನ್ನು ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾವುದೇ ಇರ್ಬೋದು, ಯಾವುದೇ ಸಂಸ್ಥೆ ಇರ್ಬೋದು, ಯಾವುದೇ ಇಲಾಖೆ ಇರ್ಬೋದು, ಯಾರೇ ವ್ಯಕ್ತಿನೇ ಇರ್ಬೋದು, ಏನಾದರೂ ದುರ್ಬಳಕೆ ಆಗಿದ್ದರೆ ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಅದನ್ನು ಇಂಥ ಸ್ಪಷ್ಟ ಮ ವಿಷಯಗಳಿದ್ದರೆ ಅದಕ್ಕೆ ಅದ್ರ ಬಗ್ಗೆ ಕ್ರಮ ತಗೊಳ್ತಗೋದ್ರಲ್ಲಿ ನಾವು ಹಿಂದೆ ಮುಂದೆ ನೋಡೋದೇ ಇಲ್ಲ. ಆಗಲೇ ಅದ್ರ ಬಗ್ಗೆ ಸ್ಪಷ್ಟವಾಗಿ ನಮ್ಮ ಪಕ್ಷನೂ ಕೂಡ ಹೇಳಿದ್ದಾರೆ, ಬೇರೆ ಪಕ್ಷದವರು ಹೇಳಿದ್ದಾರೆ. ಅದರಲ್ಲಿ ಅನೇಕ ವಿಷಯಗಳು ಸರಿ ಇಲ್ಲ, ಅದು ಹಸ್ತಕ್ಷೇಪ ಮತ್ತು ಒಂದು ರೀತಿ ಕಾನೂನು ಬಾಹಿರವಾಗೂ ಇದೆ ಅಂತ. ಆದ್ದರಿಂದ ಅದು ಕೇಂದ್ರದಲ್ಲಿ ಯಾವ ರೀತಿಯಾಗಿ ಹೋರಾಟ ಮಾಡಬೇಕು ಮಾಡ್ತಾರೆ.
ಸರ್, ಈಗ ಬೆಲೆ ಏರಿಕೆ ವಿರುದ್ಧ ಇವತ್ತು bjp ಅವರು ಕೂಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ.
ವಿರೋಧ ಪಕ್ಷ ಅದೆಲ್ಲ ಮಾಡ್ತಾರೆ. ಆದರೆ ಇವತ್ತು ನಾವು ನಮ್ಮ ರಾಜ್ಯದಲ್ಲಿ ಯಾವುದೇ ಬೆಲೆ ನೋಡಿ, ನೀವು ಹಾಲಿನ ಬೆಲೆ ನೋಡಿ ಅಥವಾ ಡೀಸೆಲ್ ಬೆಲೆ ನೋಡಿ ಅಥವಾ ಬೇರೆ ಯಾವುದೇ ಇರಲಿ, ಬೇರೆ ಅಕ್ಕಪಕ್ಕ ರಾಜ್ಯಗಳು ಹೋಲಿಕೆ ಮಾಡಿ ಇನ್ನೂ ಕಮ್ಮಿನೇ ಇದ್ದೀವಿ ಮತ್ತು ಕೆಲವು ಸುಧಾರಣೆ ಕ್ರಮಗಳಾಗಿದೆ. ಆದ್ದರಿಂದ ಯಾರೂ ಜನರಿಂದ ನಮಗೇನು ಅಂತ ಏನು ಸಮಸ್ಯೆ ಏನಿಲ್ಲ. ಬರೀ ವಿರೋಧ ಪಕ್ಷರು ರಾಜಕೀಯ ಮಾಡೋದಕ್ಕೆ ಅವ್ರು ಮಾಡ್ತಾರೆ ಅಷ್ಟೇ. ಆಯಿತಾ?
ಸರ್, ಒಕ್ಕಾಸ್ತಿಯನ್ನ ಸಾಕಷ್ಟು ಆಸ್ತಿಯನ್ನ ಕಾಂಗ್ರೆಸ್ ಕಬಳಿಕೆ ಮಾಡಿದ್ರೆ ಬಸವರಾಜ ಬೊಮ್ಮಾಯಿ ಅವರ ಸ್ಟೇಟ್ಮೆಂಟ್.
ಓಕೆ. ಹಾಂ, ಯಾವುದು
ಒಕ್ಕಾಸ್ತಿಯನ್ನ ಸಾಕಷ್ಟು
ಕಾಂಗ್ರೆಸ್ ಅವರು.
ನೋಡಿ, ಅವರೇ ನಾಲ್ಕು ವರ್ಷ ಸರ್ಕಾರ ಏನು ಮಾಡ್ತಾಯಿದ್ರು? ಕತ್ತೆ ಕಾಯ್ತಾಯಿದ್ರು ಅವರು. ಏನು ಮಾಡ್ತಾಯಿದ್ರು ಅವರು? ಸುಮ್ಮನೆ ಆರೋಪ ಮಾಡೋದಕ್ಕೆ, ಹೇಳೋದಕ್ಕೆಲ್ಲ ಸುಲಭ. ಈಗ ಇದನ್ನು ಏನಾದರೂ ಅನ್ಯಾಯ ಆಗಿದರೆ ಅಥವಾ ಮೋಸ ಆಗಿದ್ರೆ ಅದನ್ನು ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾವುದೇ ಇರ್ಬೋದು, ಯಾವುದೇ ಸಂಸ್ಥೆ ಇರ್ಬೋದು, ಯಾವುದೇ ಇಲಾಖೆ ಇರ್ಬೋದು, ಯಾರೇ ವ್ಯಕ್ತಿನೇ ಇರ್ಬೋದು, ಏನಾದರೂ ದುರ್ಬಳಕೆ ಆಗಿದ್ದರೆ ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಅದನ್ನು ಇಂಥ ಸ್ಪಷ್ಟ ವಿಷಯಗಳಿದ್ದರೆ ಅದಕ್ಕೆ ಅದ್ರ ಬಗ್ಗೆ ಕ್ರಮ ತಗೊಳ್ತಗೋದ್ರಲ್ಲಿ ನಾವು ಹಿಂದೆ ಮುಂದೆ ನೋಡೋದೇ ಇಲ್ಲ. ಆಗಲೇ ಅದ್ರ ಬಗ್ಗೆ ಸ್ಪಷ್ಟವಾಗಿ ನಮ್ಮ ಪಕ್ಷನೂ ಕೂಡ ಹೇಳಿದ್ದಾರೆ, ಬೇರೆ ಪಕ್ಷದವರು ಹೇಳಿದ್ದಾರೆ. ಅದರಲ್ಲಿ ಅನೇಕ ವಿಷಯಗಳು ಸರಿ ಇಲ್ಲ, ಅದು ಹಸ್ತಕ್ಷೇಪ ಮತ್ತು ಒಂದು ರೀತಿ ಕಾನೂನು ಬಾಹಿರವಾಗೂ ಇದೆ ಅಂತ. ಆದ್ದರಿಂದ ಅದು ಕೇಂದ್ರದಲ್ಲಿ ಯಾವ ರೀತಿಯಾಗಿ ಹೋರಾಟ ಮಾಡಬೇಕು ಮಾಡ್ತಾರೆ.
ಸರ್, ಈಗ ಬೆಲೆ ಏರಿಕೆ ವಿರುದ್ಧ ಇವತ್ತು bjp ಅವರು ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಅದೇ ವಿರೋಧ ಪಕ್ಷ ಅದೆಲ್ಲ ಮಾಡ್ತಾರೆ. ಆದರೆ ಇವತ್ತು ನಾವು ನಮ್ಮ ರಾಜ್ಯದಲ್ಲಿ ಯಾವುದೇ ಬೆಲೆ ನೋಡಿ, ನೀವು ಹಾಲಿನ ಬೆಲೆ ನೋಡಿ ಅಥವಾ ಡೀಸೆಲ್ ಬೆಲೆ ನೋಡಿ ಅಥವಾ ಬೇರೆ ಯಾವುದೇ ಇರಲಿ, ಬೇರೆ ಅಕ್ಕಪಕ್ಕ ರಾಜ್ಯಗಳು ಹೋಲಿಕೆ ಮಾಡಿ ಇನ್ನೂ ಕಮ್ಮಿನೇ ಇದ್ದೀವಿ. ಮತ್ತು ಕೆಲವು ಸುಧಾರಣೆ ಕ್ರಮಗಳಾಗಿದೆ. ಆದ್ದರಿಂದ ಯಾರೂ ಜನರಿಂದ ನಮಗೇನು ಅಂತ ಏನು ಸಮಸ್ಯೆ ಏನಿಲ್ಲ. ಬರೀ ವಿರೋಧ ಪಕ್ಷರು ರಾಜಕೀಯ ಮಾಡೋದಕ್ಕೆ ಅವ್ರು ಮಾಡ್ತಾರೆ ಅಷ್ಟೇ. ಆಯಿತಾ?
ಸರ್, ಒಕ್ಕಾಸ್ತಿಯನ್ನ ಸಾಕಷ್ಟು ಆಸ್ತಿಯನ್ನ ಕಾಂಗ್ರೆಸ್ ಅವ್ರು ಕಬಳಿಕೆ ಮಾಡಿದ್ರೆ ಬಸವರಾಜ ಬೊಮ್ಮಾಯಿ ಅವರ ಸ್ಟೇಟ್ಮೆಂಟ್.
ಓಕೆ. ಹಾಂ, ಯಾವುದು
ಒಕ್ಕಾಸ್ತಿಯನ್ನ ಸಾಕಷ್ಟು
ಕಾಂಗ್ರೆಸ್ ಅವರು.
ನೋಡಿ, ಅವರೇ ನಾಲ್ಕು ವರ್ಷ ಸರ್ಕಾರ ಏನು ಮಾಡ್ತಾಯಿದ್ರು? ಕತ್ತೆ ಕಾಯ್ತಾಯಿದ್ರು ಅವರು. ಏನು ಮಾಡ್ತಾಯಿದ್ರು ಅವರು? ಸುಮ್ಮನೆ ಆರೋಪ ಮಾಡೋದಕ್ಕೆ, ಹೇಳೋದಕ್ಕೆಲ್ಲ ಸುಲಭ. ಈಗ ಇದನ್ನು ಏನಾದರೂ ಅನ್ಯಾಯ ಆಗಿದರೆ ಅಥವಾ ಮೋಸ ಆಗಿದ್ರೆ ಅದನ್ನು ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾವುದೇ ಇರ್ಬೋದು, ಯಾವುದೇ ಸಂಸ್ಥೆ ಇರ್ಬೋದು, ಯಾವುದೇ ಇಲಾಖೆ ಇರ್ಬೋದು, ಯಾರೇ ವ್ಯಕ್ತಿನೇ ಇರ್ಬೋದು, ಏನಾದರೂ ದುರ್ಬಳಕೆ ಆಗಿದ್ದರೆ ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಅದನ್ನು ಇಂಥ ಸ್ಪಷ್ಟ ವಿಷಯಗಳಿದ್ದರೆ ಅದಕ್ಕೆ ಅದ್ರ ಬಗ್ಗೆ ಕ್ರಮ ತಗೊಳ್ತಗೋದ್ರಲ್ಲಿ ನಾವು ಹಿಂದೆ ಮುಂದೆ ನೋಡೋದೇ ಇಲ್ಲ. ಆಗಲೇ ಅದ್ರ ಬಗ್ಗೆ ಸ್ಪಷ್ಟವಾಗಿ ನಮ್ಮ ಪಕ್ಷನೂ ಕೂಡ ಹೇಳಿದ್ದಾರೆ, ಬೇರೆ ಪಕ್ಷದವರು ಹೇಳಿದ್ದಾರೆ. ಅದರಲ್ಲಿ ಅನೇಕ ವಿಷಯಗಳು ಸರಿ ಇಲ್ಲ, ಅದು ಹಸ್ತಕ್ಷೇಪ ಮತ್ತು ಒಂದು ರೀತಿ ಕಾನೂನು ಬಾಹಿರವಾಗೂ ಇದೆ ಅಂತ. ಆದ್ದರಿಂದ ಅದು ಕೇಂದ್ರದಲ್ಲಿ ಯಾವ ರೀತಿಯಾಗಿ ಹೋರಾಟ ಮಾಡಬೇಕು ಮಾಡ್ತಾರೆ.
ಸರ್, ಈಗ ಬೆಲೆ ಏರಿಕೆ ವಿರುದ್ಧ ಇವತ್ತು bjp ಅವರು ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಅದೇ ವಿರೋಧ ಪಕ್ಷ ಅದೆಲ್ಲ ಮಾಡ್ತಾರೆ. ಆದರೆ ಇವತ್ತು ನಾವು ನಮ್ಮ ರಾಜ್ಯದಲ್ಲಿ ಯಾವುದೇ ಬೆಲೆ ನೋಡಿ, ನೀವು ಹಾಲಿನ ಬೆಲೆ ನೋಡಿ ಅಥವಾ ಡೀಸೆಲ್ ಬೆಲೆ ನೋಡಿ ಅಥವಾ ಬೇರೆ ಯಾವುದೇ ಇರಲಿ, ಬೇರೆ ಅಕ್ಕಪಕ್ಕ ರಾಜ್ಯಗಳು ಹೋಲಿಕೆ ಮಾಡಿ ಇನ್ನೂ ಕಮ್ಮಿನೇ ಇದ್ದೀವಿ. ಮತ್ತು ಕೆಲವು ಸುಧಾರಣೆ ಕ್ರಮಗಳಾಗಿದೆ. ಆದ್ದರಿಂದ ಯಾರೂ ಜನರಿಂದ ನಮಗೇನು ಅಂತ ಏನು ಸಮಸ್ಯೆ ಏನಿಲ್ಲ. ಬರೀ ವಿರೋಧ ಪಕ್ಷರು ರಾಜಕೀಯ ಮಾಡೋದಕ್ಕೆ ಅವ್ರು ಮಾಡ್ತಾರೆ ಅಷ್ಟೇ. ಆಯಿತಾ?
ಸರ್, ಒಕ್ಕಾಸ್ತಿಯನ್ನ ಸಾಕಷ್ಟು ಆಸ್ತಿಯನ್ನ ಕಾಂಗ್ರೆಸ್ ಅವ್ರು ಕಬಳಿಕೆ ಮಾಡಿದ್ರೆ ಬಸವರಾಜ ಬೊಮ್ಮಾಯಿ ಅವರ ಸ್ಟೇಟ್ಮೆಂಟ್.
ಓಕೆ. ಹಾಂ, ಯಾವುದು
ಒಕ್ಕಾಸ್ತಿಯನ್ನ ಸಾಕಷ್ಟು.
ಕಾಂಗ್ರೆಸ್ ಅವರು.
ನೋಡಿ, ಅವರೇ ನಾಲ್ಕು ವರ್ಷ ಸರ್ಕಾರ ಏನು ಮಾಡ್ತಾಯಿದ್ರು? ಕತ್ತೆ ಕಾಯ್ತಾಯಿದ್ರು ಅವರು. ಏನು ಮಾಡ್ತಾಯಿದ್ರು ಅವರು? ಸುಮ್ಮನೆ ಆರೋಪ ಮಾಡೋದಕ್ಕೆ, ಹೇಳೋದಕ್ಕೆಲ್ಲ ಸುಲಭ. ಈಗ ಇದನ್ನು ಏನಾದರೂ ಅನ್ಯಾಯ ಆಗಿದರೆ ಅಥವಾ ಮೋಸ ಆಗಿದ್ರೆ ಅದನ್ನು ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾವುದೇ ಇರ್ಬೋದು, ಯಾವುದೇ ಸಂಸ್ಥೆ ಇರ್ಬೋದು, ಯಾವುದೇ ಇಲಾಖೆ ಇರ್ಬೋದು, ಯಾರೇ ವ್ಯಕ್ತಿನೇ ಇರ್ಬೋದು, ಏನಾದರೂ ದುರ್ಬಳಕೆ ಆಗಿದ್ದರೆ ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಅದನ್ನು ಇಂಥ ಸ್ಪಷ್ಟ ವಿಷಯಗಳಿದ್ದರೆ ಅದಕ್ಕೆ ಅದ್ರ ಬಗ್ಗೆ ಕ್ರಮ ತಗೊಳ್ತಗೋದ್ರಲ್ಲಿ ನಾವು ಹಿಂದೆ ಮುಂದೆ ನೋಡೋದೇ ಇಲ್ಲ. ಆಗಲೇ ಅದ್ರ ಬಗ್ಗೆ ಸ್ಪಷ್ಟವಾಗಿ ನಮ್ಮ ಪಕ್ಷನೂ ಕೂಡ ಹೇಳಿದ್ದಾರೆ, ಬೇರೆ ಪಕ್ಷದವರು ಹೇಳಿದ್ದಾರೆ. ಅದರಲ್ಲಿ ಅನೇಕ ವಿಷಯಗಳು ಸರಿ ಇಲ್ಲ, ಅದು ಹಸ್ತಕ್ಷೇಪ ಮತ್ತು ಒಂದು ರೀತಿ ಕಾನೂನು ಬಾಹಿರವಾಗೂ ಇದೆ ಅಂತ. ಆದ್ದರಿಂದ ಅದು ಕೇಂದ್ರದಲ್ಲಿ ಯಾವ ರೀತಿಯಾಗಿ ಹೋರಾಟ ಮಾಡಬೇಕು ಮಾಡ್ತಾರೆ.
ಸರ್, ಈಗ ಬೆಲೆ ಏರಿಕೆ ವಿರುದ್ಧ ಇವತ್ತು bjp ಅವರು ಕೂಡ ಪ್ರತಿಭಟನೆಯನ್ನು ಮಾಡ್ತಾರೆ.
ಅದೇ ವಿರೋಧ ಪಕ್ಷ ಅದೆಲ್ಲ ಮಾಡ್ತಾರೆ. ಆದರೆ ಇವತ್ತು ನಾವು ನಮ್ಮ ರಾಜ್ಯದಲ್ಲಿ ಯಾವುದೇ ಬೆಲೆ ನೋಡಿ, ನೀವು ಹಾಲಿನ ಬೆಲೆ ನೋಡಿ ಅಥವಾ ಡೀಸೆಲ್ ಬೆಲೆ ನೋಡಿ ಅಥವಾ ಬೇರೆ ಯಾವುದೇ ಇರಲಿ, ಬೇರೆ ಅಕ್ಕಪಕ್ಕ ರಾಜ್ಯಗಳು ಹೋಲಿಕೆ ಮಾಡಿ ಇನ್ನೂ ಕಮ್ಮಿನೇ ಇದ್ದೀವಿ. ಮತ್ತು ಕೆಲವು ಸುಧಾರಣೆ ಕ್ರಮಗಳಾಗಿದೆ. ಆದ್ದರಿಂದ ಯಾರೂ ಜನರಿಂದ ನಮಗೇನು ಅಂತ ಏನು ಸಮಸ್ಯೆ ಏನಿಲ್ಲ. ಬರೀ ವಿರೋಧ ಪಕ್ಷರು ರಾಜಕೀಯ ಮಾಡೋದಕ್ಕೆ ಅವ್ರು ಮಾಡ್ತಾರೆ ಅಷ್ಟೇ. ಆಯಿತಾ?
ಸರ್, ವಕ್ಕಾಸ್ತಿಯನ್ನ ಸಾಕಷ್ಟು ಆಸ್ತಿಯನ್ನ ಕಾಂಗ್ರೆಸ್ ಅವ್ರು ಕಬಳಿಕೆ ಮಾಡಿದ್ರೆ ಬಸವರಾಜ ಬೊಮ್ಮಾಯಿ ಅವರ ಸ್ಟೇಟ್ಮೆಂಟ್.
ಓಕೆ. ಹಾಂ, ಯಾವುದು
ವಕ್ಕಾಸ್ತಿಯನ್ನ
ಕಾಂಗ್ರೆಸ್ ಅವರು.
ನೋಡಿ, ಅವರೇ ನಾಲ್ಕು ವರ್ಷ ಸರ್ಕಾರ ಏನು ಮಾಡ್ತಾಯಿದ್ರು?
ಸಾಕಷ್ಟು ಕಾಂಗ್ರೆಸ್ ಅವರು.
ಕತ್ತೆ ಕಾಯ್ತಾಯಿದ್ರು ಅವರು. ಏನು ಮಾಡ್ತಾಯಿದ್ರು ಅವರು? ಸುಮ್ಮನೆ ಆರೋಪ ಮಾಡೋದಕ್ಕೆ ಹೇಳೋದಕ್ಕೆಲ್ಲ ಸುಲಭ. ಈಗ ಇದನ್ನು ಏನಾದರೂ ಅನ್ಯಾಯ ಆಗಿದರೆ ಅಥವಾ ಮೋಸ ಆಗಿದ್ರೆ ಅದನ್ನು ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾವುದೇ ಇರ್ಬೋದು, ಯಾವುದೇ ಸಂಸ್ಥೆ ಇರ್ಬೋದು, ಯಾವುದೇ ಇಲಾಖೆ ಇರ್ಬೋದು, ಯಾರೇ ವ್ಯಕ್ತಿನೇ ಇರ್ಬೋದು, ಏನಾದರೂ ದುರ್ಬಳಕೆ ಆಗಿದ್ದರೆ ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಅದನ್ನು ಇಂಥ ಸ್ಪಷ್ಟ ವಿಷಯಗಳಿದ್ದರೆ ಅದಕ್ಕೆ ಅದ್ರ ಬಗ್ಗೆ ಕ್ರಮ ತಗೊಳ್ತಗೋದ್ರಲ್ಲಿ ನಾವು ಹಿಂದೆ ಮುಂದೆ ನೋಡೋದೇ ಇಲ್ಲ. ಆಗಲೇ ಅದ್ರ ಬಗ್ಗೆ ಸ್ಪಷ್ಟವಾಗಿ ನಮ್ಮ ಪಕ್ಷನೂ ಕೂಡ ಹೇಳಿದ್ದಾರೆ, ಬೇರೆ ಪಕ್ಷದವರು ಹೇಳಿದ್ದಾರೆ. ಅದರಲ್ಲಿ ಅನೇಕ ವಿಷಯಗಳು ಸರಿ ಇಲ್ಲ, ಅದು ಹಸ್ತಕ್ಷೇಪ ಮತ್ತು ಒಂದು ರೀತಿ ಕಾನೂನು ಬಾಹಿರವಾಗೂ ಇದೆ ಅಂತ. ಆದ್ದರಿಂದ ಅದು ಕೇಂದ್ರದಲ್ಲಿ ಯಾವ ರೀತಿಯಾಗಿ ಹೋರಾಟ ಮಾಡಬೇಕು ಮಾಡ್ತಾರೆ.
ಸರ್, ಈಗ ಬೆಲೆ ಏರಿಕೆ ವಿರುದ್ಧ ಇವತ್ತು bjp ಅವರು ಕೂಡ ಪ್ರತಿಭಟನೆಯನ್ನು ಮಾಡ್ತಾರೆ.
ಅದೇ ವಿರೋಧ ಪಕ್ಷ ಅದೆಲ್ಲ ಮಾಡ್ತಾರೆ. ಆದರೆ ಇವತ್ತು ನಾವು ನಮ್ಮ ರಾಜ್ಯದಲ್ಲಿ ಯಾವುದೇ ಬೆಲೆ ನೋಡಿ, ನೀವು ಹಾಲಿನ ಬೆಲೆ ನೋಡಿ ಅಥವಾ ಡೀಸೆಲ್ ಬೆಲೆ ನೋಡಿ ಅಥವಾ ಬೇರೆ ಯಾವುದೇ ಇರಲಿ, ಬೇರೆ ಅಕ್ಕಪಕ್ಕ ರಾಜ್ಯಗಳು ಹೋಲಿಕೆ ಮಾಡಿ ಇನ್ನೂ ಕಮ್ಮಿನೇ ಇದ್ದೀವಿ. ಮತ್ತು ಕೆಲವು ಸುಧಾರಣೆ ಕ್ರಮಗಳಾಗಿದೆ. ಆದ್ದರಿಂದ ಯಾರೂ ಜನರಿಂದ ನಮಗೇನು ಅಂತ ಏನು ಸಮಸ್ಯೆ ಏನಿಲ್ಲ. ಬರೀ ವಿರೋಧ ಪಕ್ಷರು ರಾಜಕೀಯ ಮಾಡೋದಕ್ಕೆ ಅವ್ರು ಮಾಡ್ತಾರೆ ಅಷ್ಟೇ. ಆಯಿತಾ?
ಸರ್, ವಕ್ಕಾಸ್ತಿಯನ್ನ ಸಾಕಷ್ಟು ಆಸ್ತಿಯನ್ನ ಕಾಂಗ್ರೆಸ್ ಅವ್ರು ಕಬಳಿಕೆ ಮಾಡಿದ್ರೆ ಬಸವರಾಜ ಬೊಮ್ಮಾಯಿ ಅವರ ಸ್ಟೇಟ್ಮೆಂಟ್.
ಓಕೆ. ಹಾಂ, ಯಾವುದು
ವಕ್ಕಾಸ್ತಿಯನ್ನ
ಕಾಂಗ್ರೆಸ್ ಅವರು.
ನೋಡಿ, ಅವರೇ ನಾಲ್ಕು ವರ್ಷ ಸರ್ಕಾರ ಏನು ಮಾಡ್ತಾಯಿದ್ರು?
ಸಾಕಷ್ಟು ಕಾಂಗ್ರೆಸ್ ಅವರು.
ಕತ್ತೆ ಕಾಯ್ತಾಯಿದ್ರು ಅವರು. ಏನು ಮಾಡ್ತಾಯಿದ್ರು ಅವರು? ಸುಮ್ಮನೆ ಆರೋಪ ಮಾಡೋದಕ್ಕೆ ಹೇಳೋದಕ್ಕೆಲ್ಲ ಸುಲಭ. ಈಗ ಇದನ್ನು ಏನಾದರೂ ಅನ್ಯಾಯ ಆಗಿದರೆ ಅಥವಾ ಮೋಸ ಆಗಿದ್ರೆ ಅದನ್ನು ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾವುದೇ ಇರ್ಬೋದು, ಯಾವುದೇ ಸಂಸ್ಥೆ ಇರ್ಬೋದು, ಯಾವುದೇ ಇಲಾಖೆ ಇರ್ಬೋದು, ಯಾರೇ ವ್ಯಕ್ತಿನೇ ಇರ್ಬೋದು, ಏನಾದರೂ ದುರ್ಬಳಕೆ ಆಗಿದ್ದರೆ ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಅದನ್ನು ಇಂಥ ಸ್ಪಷ್ಟ ವಿಷಯಗಳಿದ್ದರೆ ಅದಕ್ಕೆ ಅದ್ರ ಬಗ್ಗೆ ಕ್ರಮ ತಗೊಳ್ತಗೋದ್ರಲ್ಲಿ ನಾವು ಹಿಂದೆ ಮುಂದೆ ನೋಡೋದೇ ಇಲ್ಲ.